ಕೇಂದ್ರ ಸಚಿವ ಅಮಿತ್ ಶಾ ರಾಜೀನಾಮೆ ನೀಡಬೇಕು ಹಾಗೂ ಅವರನ್ನು ಗಡಿಪಾರು ಮಾಡಬೇಕು, ವಿವಿಧ ಸಂಘಟನೆಗಳಿಂದ ಒತ್ತಾಯ. ಕೊಪ್ಪಳ ಜಿಲ್ಲಾ ಕೇಂದ್ರದಲ್ಲಿ ಬಂದ್ ಯಶಸ್ವಿ, ಸ್ವಯಂ ಪ್ರೇರಣೆಯಿಂದ ಬಂದ್ಗೆ ಬೆಂಬಲ. ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರ ಅಂಬೇಡ್ಕರ್ ಬಗ್ಗೆ ಅವಹೇಳನಕಾರಿ ಹೇಳಿಕೆಯನ್ನು ಖಂಡಿಸಿ ಕೊಪ್ಪಳ ಬಂದ್ ಮಾಡಿ ರಾಷ್ಟ್ರಪತಿ ಅವರಿಗೆ ಜಿಲ್ಲಾಧಿಕಾರಿಗಳ ಮೂಲಕ ಮನವಿ ಸಲ್ಲಿಸಲಾಯಿತು. ಕೊಪ್ಪಳ ಹಾಗೂ ಭಾಗ್ಯನಗರದ ಅವಳಿ ನಗರಗಳಲ್ಲಿ ಸೋಮವಾರ ಬೆಳಿಗ್ಗೆಯಿಂದಲೇ ಎಲ್ಲ ಅಂಗಡಿಗಳು ಸ್ವಯಂ ಪ್ರೇರಣೆಯಿಂದ ಬಂದ್ ಮಾಡಿಕೊಂಡು ಈ ಪ್ರತಿಭಟನೆಗೆ ಬೆಂಬಲ ಸೂಚಿಸಿದರು. ಸಂವಿಧಾನ ಸಂರಕ್ಷಣಾ ಸಮಿತಿಯ ನಾಯಕರು ಶಿಸ್ತು ಕಾಪಾಡಿಕೊಂಡಿದ್ದರಿಂದ ಎಲ್ಲಿಯೂ ಅಹಿತಕರ ಘಟನೆಗಳು ನಡೆಯಲಿಲ್ಲ. ಅಶೋಕ ವೃತ್ತದ ಸುತ್ತ ಮಾನವ ಸರಪಳಿ ರಚಿಸಿ ನಂತರ ಸಾವಿರಾರು ಸಂಖ್ಯೆಗಳಲ್ಲಿ ಪ್ರತಿಭಟನಾಕಾರರು ಬೃಹತ್ ಪ್ರತಿಭಟನಾ ಮೆರವಣಿಗೆ ಆರಂಭಿಸಿ ರಾಷ್ಟ್ರೀಯ ಹೆದ್ದಾರಿಯಿಂದ ಸಾಲಾರ್ ಜಂಗ್ ರಸ್ತೆ ಮೂಲಕ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವೃತ್ತಕ್ಕೆ ತಲುಪಿ ಅಂಬೇಡ್ಕರ್ ಅವರ ಪುತ್ಥಳಿಗೆ ಮಾಲಾರ್ಪಣೆ ಮಾಡಿ ಗೌರವ ಸಲ್ಲಿಸಿದ ಬಳಿಕ ಮೆರವಣಿಗೆ ಮುಂದುವರಿಸಿ ಶಾರದಾ ಚಿತ್ರಮಂದಿರ, ಗಡಿಯಾರ ಕಂಬದಿಂದ ಜವಾಹರ್ಲಾಲ್ ರಸ್ತೆ ಮೂಲಕ ಅಶೋಕ ವೃತ್ತವನ್ನು ತಲುಪಿದರು. ಸಂವಿಧಾನ ಸಂರಕ್ಷಣಾ ಸಮಿತಿ ಮುಖಂಡ ಹನುಮೇಶ್ ಕಡೆಮನಿಯವರು ಈ ಸಂದರ್ಭದಲ್ಲಿ ಮಾತನಾಡಿದರು. ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡಿರುವ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರನ್ನ ದೇಶದಿಂದ ಗಡಿಪಾರು ಮಾಡಬೇಕು. ಇಂತಹವರಿಂದ ದೇಶದಲ್ಲಿ ಅಶಾಂತಿ ಆಗ್ತಾ ಇದೆ. ಇದೇ ರೀತಿ ಮುಂದುವರೆದರೆ ಮುಂದಿನ ದಿನಗಳಲ್ಲಿ ಇಡೀ ದೇಶದಲ್ಲಿ ರಕ್ತಪಾತವಾಗುತ್ತದೆ ಎಂದು ಎಚ್ಚರಿಕೆ ನೀಡಿದರು. ಬಂಡಾಯ ಸಾಹಿತಿ ಬಸವರಾಜ ಸೂಳಿಬಾವಿ ಅವರು ಮಾತನಾಡಿದರು. ಗೃಹ ಸಚಿವರಿಗೂ ಹಾಗೂ ಸಾಮಾನ್ಯ ಜನರಿಗೂ ಅಷ್ಟೇ ಗೌರವ ಸಿಗಬೇಕು ಎಂದು ಹೇಳಿದವರು ಅಂಬೇಡ್ಕರ್ ಅವರು. ಅಮಿತ್ ಶಾ ಅವರು ನಿಂತು ಹೇಳಿದಾರಲ್ಲ, ಆ ಭವನ ಕಟ್ಟಿಸಿದ್ದು ಯಾವ ದೇವರೂ ಅಲ್ಲ, ಅಂಬೇಡ್ಕರ್ ಅವರಿಂದ ಅಸ್ತಿತ್ವಕ್ಕೆ ಬಂದಂತಹ ಸಂವಿಧಾನ ಎಂಬುದನ್ನು ತಿಳಿದುಕೊಳ್ಳಬೇಕು. ನೀವು ಗೃಹ ಮಂತ್ರಿ ಆಗಲು ಈ ಸಂವಿಧಾನವೇ ಹೊರತು ದೇವರಲ್ಲ ಎಂದರು. ನಗರಸಭೆ ಅಧ್ಯಕ್ಷ ಅಮ್ಜದ್ ಪಾಟೀಲ್ ಅವರು ಮಾತನಾಡಿದರು. ಸಂವಿಧಾನ ಸಂರಕ್ಷಣಾ ಸಮಿತಿಯ ಮುಖಂಡರುಗಳಾದ ರಾಮಣ್ಣ ಚೌಡಕಿ, ಬಂಡಾಯ ಸಾಹಿತಿ ಅಲ್ಲಮ ಪ್ರಭು ಬೆಟ್ಟದೂರ್, ಅಖಿಲ ಭಾರತ ಕಾರ್ಮಿಕ ಸಂಘಟನೆಗಳ ಒಕ್ಕೂಟದ ಜಿಲ್ಲಾ ಅಧ್ಯಕ್ಷ ಬಸವರಾಜ್ ಶೀಲವಂತರ್, ದಲಿತ ಸಂಘಟನೆಯ ನಾಯಕ ಸಿದ್ದರಾಮ ಹೊಸಮನಿ, ಪಾಸ್ಟರ್ಸ್ ಅಸೋಸಿಯೇಷನ್ ಜಿಲ್ಲಾಧ್ಯಕ್ಷ ಚನ್ನಬಸಪ್ಪ ಅಪ್ಪಣ್ಣವರ್, ದಲಿತ ಪರ ಸಂಘಟನೆಯ ಹಿರಿಯ ನಾಯಕ ಟಿ ರತ್ನಾಕರ್, ಯಮನೂರಪ್ಪ ನಾಯಕ ಮುಂತಾದವರು ಮಾತನಾಡಿದರು. ಕೆಬಿ ಗೋನಾಳ್, ಜನಪರ ಸಂಘಟನೆಗಳ ಒಕ್ಕೂಟದ ಜಿಲ್ಲಾ ಸಂಚಾಲಕ ಎಸ್ಎ ಗಫಾರ್, ಜಿಲ್ಲಾ ಕರ್ನಾಟಕ ರಾಜ್ಯ ಕಟ್ಟಡ ಮತ್ತು ಕಲ್ಲು ಒಡೆಯುವ ಕ್ವಾರಿ ಕಾರ್ಮಿಕರ ಸಂಘದ ಜಿಲ್ಲಾಧ್ಯಕ್ಷ ತುಕಾರಾಮ ಬಿ ಪಾತ್ರೋಟಿ, ಪರಶುರಾಮ ಕೆರೆಹಳ್ಳಿ, ಜ್ಯೋತಿ ಗೊಂಡಬಾಳ್, ಕಾಶಪ್ಪ ಚಲವಾದಿ, ಸುಖರಾಜ ತಾಳಕೇರಿ, ನಿಂಗಪ್ಪ ಜಿಎಸ್ ಬೆಣಕಲ್, ಕರ್ನಾಟಕ ಜನಶಕ್ತಿ ಸಂಘಟನೆ ರಾಜ್ಯ ನಾಯಕ ಕರಿಯಪ್ಪ ಗುಡಿಮನಿ, ಆದಿಲ್ ಪಟೇಲ್, ಕರ್ನಾಟಕ ಮಾದಿಗ ರಕ್ಷಣಾ ವೇದಿಕೆ ಜಿಲ್ಲಾಧ್ಯಕ್ಷ ಮುದುಕಪ್ಪ ಎಂ ಹೊಸಮನಿ, ಈಶಪ್ಪ ಶಿರೂರ್, ಪ್ರಕಾಶ ದೊಡ್ಮನಿ, ಕೌಸರ್ ಕೋಲ್ಕಾರ್, ಯಲ್ಲಪ್ಪ ಬಳಗಾನೂರ್, ಗವಿಸಿದ್ದಪ್ಪ ಬೆಲ್ಲದ್, ಮಕಬೂಲ್ ರಾಯಚೂರು ಸೇರಿದಂತೆ ವಿವಿಧ ಸಂಘ ಸಂಸ್ಥೆಗಳು, ಅಹಿಂದ, ಅಲ್ಪಸಂಖ್ಯಾತರು, ಆಟೋ ಚಾಲಕರ ಸಂಘ, ಮಾಲೀಕರ ಸಂಘ ಹಾಗೂ ಎಲ್ಲ ಸಮಾಜಗಳ ಸಮುದಾಯದ ಮುಖಂಡರು ಹಾಗೂ ಅಂಬೇಡ್ಕರ್ ಅನುಯಾಯಿಗಳು ಇವರ ಬೆಂಬಲದೊಂದಿಗೆ ಕೊಪ್ಪಳ ಬಂದ್ ಯಶಸ್ವಿಯಾಯಿತು. ವರದಿ ಪಂಚಯ್ಯ ಹಿರೇಮಠ, ಕೊಪ್ಪಳ.
ಕಾನೂನಂತೆ ಕಾನೂನು.
ಕಂಟಕ ಕೇಸರಿ ಪಟ್ಟಿಯ ಕಟ್ಟಿ ಕರ್ನಾಟಕ ಕಲಿಸುವ RSS. ರಾಮಸೇನೆಯ ತಿಲಕವನ್ನಿಟ್ಟು ಆಟವಾಡುವ ಬಿಜೆಪಿ, ಎಚ್ಚರಿಕೆ ನಿಮಗೆ ಎಚ್ಚರಿಕೆ, ದೇಶದ ದಲಿತರ ಎಚ್ಚರಿಕೆ, ಎಚ್ಚರಿಕೆ ನಿಮಗೆ ಎಚ್ಚರಿಕೆ, ಜಾತ್ಯತೀತರಿಂದ ಎಚ್ಚರಿಕೆ, ಎಚ್ಚರಿಕೆ, ಎಚ್ಚರಿಕೆ.
ವಾಹನ ಸಂಚಾರವನ್ನು.
ಕೇಂದ್ರ ಸಚಿವ ಸೂಳೆ ಮಗ ಅಮಿತ್ ಶಾಗೆ ಧಿಕ್ಕಾರ. ಜಪ್ಪಕ ಜಪಂಗ ಅಮಿತ್ ಶಾ ಲಪಂಗ ಜಪ್ಪಕ ಜಪಂಗ ಜಪ್ಪಕ ಜಪಂಗ ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ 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 ಅಯ್ಯಯ್ಯೋ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಲೋಕಸಭೆಯಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅವಮಾನ ಮಾಡಿದ ಕೇಂದ್ರ ಸಚಿವ ಅಮಿತ್ ಶಾಗೆ ಧಿಕ್ಕಾರ. ಕೇಂದ್ರ ಸಚಿವ ಅಮಿತ್ ಶಾಗೆ ಧಿಕ್ಕಾರ.
ಅಂಬೇಡ್ಕರ್ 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 ಅಂಬೇಡ್ಕರ್.
ನಮ್ಮ ಆಕ್ರೋಶ ಹೊರಪಡಿಸ್ತೀವಿ, ನಮ್ಮ ಆಕ್ರೋಶ ಹೊರಪಡಿಸ್ಬೇಕು, ನಮ್ಮ ಟೈರ್ ಬೆಂಕಿ ಹಚ್ತೀವಿ.
ನಾವ್ ಯಾರ್ದಾರ ಸಾರ್ವಜನಿಕ ಆಸ್ತಿ ಹೌದ್ರಿ? ನೀವ್ ಯಾಕ ಯಾಕ ಯಾಕೆ ವಿರೋಧ ಮಾಡಕತ್ತೀರಿ? ನಿಮಗೆ ಯಾರಿಂದ ಒತ್ತಡ ಬಂದತಿ? ಏ, ಸಾಹೇಬ್ರ, ಇಲ್ಲಿ, ಇಲ್ಲಿ, ಇಲ್ಲಿ. ಮಾಧ್ಯಮದೊಳಗೆ.
ಕೂಡ ಅಸ್ಪೃಶ್ಯತೆ ಅನ್ನುವಂಥದ್ದು ಯಾರಾದ್ರೂ ಮಾಡಿದ್ರೆ, ಮನುಷ್ಯ ಮನುಷ್ಯನಾಗ್ಲೇ ಹಿರಿಯರು ಹೇಳ್ತಾ ಇದ್ರು, ಮನುಷ್ಯ ಮನುಷ್ಯನನ್ನೇ ಪ್ರೀತಿಸ್ತಾ ಇದ್ರೆ, ಮನುಷ್ಯ ಮನುಷ್ಯನನ್ನೇ ಮುಟ್ಟಿಸ್ಕೊಳ್ಳದೆ ಇದ್ರೆ ಮನುಷ್ಯತ್ವ ಇರಲ್ಲ. ಈ ಸಂವಿಧಾನ ಸಂರಕ್ಷಣಾ ಸಮಿತಿಗೆ ಇದೆ ಅಂತ ಹೇಳ್ತಾ ನನಗೂ ಮಾತನಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳೊಂದಿಗೆ ವಿರಾಮ ಹೇಳ್ತೀನಿ. ಧನ್ಯವಾದ.
ಧನ್ಯವಾದಗಳು. ಸಂವಿಧಾನ ವಿರೋಧಿಗಳಿಗೆ ಧಿಕ್ಕಾರ. ಅಂಬೇಡ್ಕರ್ ಗುರಿಗಳನ್ನು ಮುಂದುವರಿಸೋಣ, ಸಂವಿಧಾನವನ್ನು ಉಳಿಸೋಣ. ಕ್ರಿಮಿನಲ್ ಕೊಲೆಗಡಕ ಪಡೆ ಏನಿದೆ, ಆ ಕೊಲೆಗಡಕ ಪಡೆಗೆ ಎಚ್ಚರಿಕೆಯನ್ನು ಕೊಟ್ಟಿದ್ವಿ. ನೀವು ಆ ಎಚ್ಚರಿಕೆ ಕೊಡೋದ್ರ ಮೂಲಕ, ಬಂದ್ ಸಕ್ಸಸ್ ಮಾಡೋದ್ರ ಮೂಲಕ ಈ ಒಂದು ಅಂಬೇಡ್ಕರ್ ಅವರಿಗೆ ಸರಿಯಾದ ಒಂದು ಗೌರವವನ್ನು ಸಲ್ಲಿಸಿದಿರಿ. ಹಾಗಾಗಿ ನಿಮ್ಮೆಲ್ಲರಿಗೆ ನಾನು ನಮಸ್ಕಾರ ಮಾಡ್ತಾ ಇದ್ದೇನೆ. ಮೊದಲು ಒಂದು ಒಬ್ಬ ಅಂಬೇಡ್ಕರ್ಗೆ ಯಾಕ ಅಮಿತ್ ಶಾ ಅವಮಾನ ಮಾಡ್ತಾ ಇದ್ದಾನೆ, ಯಾಕೆ ಇವತ್ತು ಅವರಿಗೆ ಸಂವಿಧಾನ ಬೇಕಾಗಿಲ್ಲ, ಇದೆಲ್ಲವನ್ನು ಕೂಡ ನಾವು ಪ್ರತಿನಿತ್ಯ ಚರ್ಚೆ ಮಾಡಬೇಕಾಗಿದೆ. ಕೇವಲ ಒಂದು ದಿನ ಬಂದ್ ಬಂದ್ ಮಾಡುವ ಮೂಲಕ, ಹೋರಾಟ ಮಾಡುವ ಮೂಲಕ ಮತ್ತೆ ನಾವು ಮನೆಗೆ ಹೋಗ್ಬಿಟ್ಟು ಮತ್ತೆ ನಾವು ಮೈ ಮಾಡಿದ್ರೆ ನಾವು ಬದುಕಲ್ಲ, ನಾವು ಬದುಕಲ್ಲ. ಯಾಕಂದ್ರೆ ಈ ಒಂದು ಸಂವಿಧಾನ ಬಂದು, ಸಂವಿಧಾನ ಜಾರಿ ಬಂದು 75 ವರ್ಷ.
75 ವರ್ಷ ದಿನಾಚರಣೆ ಅಂಗವಾಗಿ ಸಂವಿಧಾನದ ಬಗ್ಗೆ, ಅಂಬೇಡ್ಕರ್ ಬಗ್ಗೆ ಪಾರ್ಲಿಮೆಂಟ್ ಅಲ್ಲಿ ಏನ್ ಚರ್ಚೆ ನಡೆಯಿತು, ಅದೇ ಸಂದರ್ಭದಲ್ಲಿ ಇಂಥ ಮಾತಾಡಿರ್ತಕ್ಕಂಥದ್ದು, ಅದೇ ಸಂದರ್ಭದಲ್ಲಿ ಮಾತಾಡಿರ್ತಕ್ಕಂಥದ್ದು. ಬೆಳಗಾವಿ ಅಧಿವೇಶನದಲ್ಲಿ ಕೂಡ ಸಂವಿಧಾನದ 75ನೇ ವರ್ಷದ ದಿನಾಚರಣೆ ಅಂಗವಾಗಿ ಬೆಳಗಾವಿ ಅಧಿವೇಶನದಲ್ಲಿ ಕೂಡ ಚರ್ಚೆ ಮಾಡೋ ಸಂದರ್ಭದಲ್ಲಿ ಇಲ್ಲೊಬ್ಬ ಕ್ರಿಮಿನಲ್ ಯಾರೋ ರವಿ, ಎಂತ ರವಿ, ಯಾವ ರವಿ? ಸಿಟಿ ರವಿ. ಇಲ್ಲಿ ಒಬ್ಬ ಮಹಿಳೆಗೆ ಅವಮಾನ ಮಾಡಿದ ಮೂಲಕ ಇಡೀ ಸಂವಿಧಾನವನ್ನು ಆತ ಧಿಕ್ಕರಿಸಿರ್ತಕ್ಕಂಥದ್ದು. ಎರಡು ಎಟ್ ಎ ಟೈಮ್ ನಡೆದಿದ್ದ ಬಂಧುಗಳೇ. ಹಾಗಾಗಿ ನಾವಿವತ್ತು ಯೋಚನೆ ಮಾಡಬೇಕಾಗಿದೆ, ಅವರು ಸಮಾಜದಲ್ಲಿ ವಿಷ ತುಂಬ್ತಾ ಇದ್ದಾರೆ, ದಲಿತರಲ್ಲಿ, ದುಡಿತಕ್ಕಂಥ ಜನರಲ್ಲಿ, ಬಡವರಲ್ಲಿ, ಕಾರ್ಮಿಕರಲ್ಲಿ ವಿಷ ತುಂಬ್ತಾ ಇದ್ದಾರೆ, ದೇಶ ತುಂಬ್ತಾ ಇದ್ದಾರೆ, ದೇಶದ ಕಿಚ್ಚನ್ನು ಹೇಳ್ತಾ ಇದ್ದಾರೆ. ಹಾಗಾಗಿ ಧರ್ಮ, ದೇವರು, ಇನ್ನೊಂದು ಜನಗಳನ್ನು ಕೆರಳಿಸಕ್ಕೋಸ್ಕರ ದೇವರು ಇವತ್ತು 75 ವರ್ಷದಿಂದ ಜನ ಪೂಜೆ ಮಾಡ್ತಾ ಇದ್ದಾರೆ, ಸಾವಿರಾರು ವರ್ಷದಿಂದ ಪೂಜೆ ಮಾಡ್ತಾ ಇದ್ದಾರೆ, ಯಾರು ಜಗಳ ಆಡ್ತಾ ಇರಲಿಲ್ಲ. ಇವತ್ತು ದೇವರ ಹೆಸರಲ್ಲಿ, ಧರ್ಮದ ಹೆಸರಲ್ಲಿ ಜಗಳ ಹಚ್ಚಿದ್ದೀರಿ ನೀವು, ಇದನ್ನು ನಾವು ಸಹಿಸೋದಿಲ್ಲ ಅಂತಕ್ಕಂಥ ಮಾತನ್ನು ಹೇಳ್ಬೇಕಾಗಿದೆ. ಹಾಗಾಗಿ ಇವತ್ತು 91ರಿಂದ ಕೂಡ ಸಂವಿಧಾನದ ಒಂದೊಂದೇ ಒಂದೊಂದೇ ಅದರ ಕಲ್ಲುಗಳು ಕಿತ್ತ ಬಂದಿದ್ದಾರೆ. ಸಂವಿಧಾನ ಈಗಾಗಲೇ ಟೊಳ್ಳಾಗಿದೆ, 92ರಿಂದ ಆಗಿದೆ. ನಿಮಗೆ ಒಂದು ಉದಾಹರಣೆ ಹೇಳ್ತೀನಿ ನಾನು. ಕಳೆದ ಒಂದು 15 ದಿವಸದಿಂದಲೇ 20 ದಿನ ಆಗಿರ್ಬೋದು, ಸುಪ್ರೀಂ ಕೋರ್ಟ್ ಒಂದು ಆದೇಶ ಮಾಡಿತ್ತು. ಸುಪ್ರೀಂ ಕೋರ್ಟ್ ನಲ್ಲಿ ಏನು.
ಏಯ್.